ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಟಾಕ್ಗೆ ಸ್ವಾಗತ. ನಾನು ಭಾವನಾ ನಾಗಯ್ಯ. ಇವತ್ತು ರಾಜಕೀಯ ವಲಯದಲ್ಲಿ ಚರ್ಚೆಯಾಗ್ತಾ ಇರೋದು, ಅದರಲ್ಲೂ ಪ್ರಮುಖವಾಗಿ ಸರ್ಕಾರದಲ್ಲಿ ಚರ್ಚೆಯಾಗ್ತಾ ಇರೋದು ಪವರ್ ಶೇರಿಂಗ್ ಬಗ್ಗೆ. ಈಗಾಗಲೇ ನಾವು ಸಿದ್ದರಾಮಯ್ಯ ಬಣ ಏನ್ ಹೇಳ್ತಾ ಇದೆ, DK Shivakumar ಬಣ ಏನ್ ಹೇಳ್ತಾ ಇದೆ ಅನ್ನೋದನ್ನ ತಿಳಿಸಿದ್ವಿ. ಆದ್ರೆ 5 ವರ್ಷಗಳ ಕಾಲ ಕಲ್ಲು ಬಂಡೆಯಂತೆ ಸರ್ಕಾರ ಇರುತ್ತೆ ಅಂದಿದ್ದ ಸಿದ್ದರಾಮಯ್ಯ ಏಕಾಏಕಿ ನಾನೇ 5 ವರ್ಷ ಸಿಎಂ, ನಿಮಗೇನಾದ್ರೂ ಡೌಟ್ ಇದೆಯಾ ಅನ್ನೋ ಪ್ರಶ್ನೆ ಎತ್ತಿದ್ದಾರೆ. ಇದಾದ ಮೇಲೆ ಒಂದಷ್ಟು ರಾಜಕೀಯ ಸಂಚಲನ ಸೃಷ್ಟಿಯಾಗ್ತಾ ಇದೆ. ಒಳ ರಾಜಕಾರಣ ಏನ್ ಹೇಳ್ತಾ ಇದೆ, ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ನನ್ನ ಕಲೀಗ್ ಮತ್ತು ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Bhavana.
Prashant, ಏನ್ ಇದ್ದಕ್ಕಿದ್ದ ಹಾಗೆ ಮೊನ್ನೆ ಮೊನ್ನೆ ಸಿದ್ದರಾಮಯ್ಯ ಅವರು DK Shivakumar ಅವರ ಕೈ ಎತ್ತಿ ಹಿಡಿದು ಹೇಳಿದ್ರು, ಕಲ್ಲು ಬಂಡಿಯಂತೆ 5 ವರ್ಷ ಈ ಸರ್ಕಾರ ಇರುತ್ತೆ ಅಂತ ದೋಸ್ತಿ ತೋರಿಸಿದ್ರು. ಈಗ ನೋಡಿದ್ರೆ 5 ವರ್ಷ ನಾನೇ ಸಿಎಂ, ನಿಮಗೇನಾದ್ರೂ ಡೌಟಾ ಅಂತ ಕೇಳ್ತಿದ್ದಾರೆ. ಅಂದ್ರೆ ವಾರ್, ಓಪನ್ ವಾರ್ ಮಾಡ್ಬಿಟ್ರಾ?
ನೋಡಿ, ನನಗೆ ಓಪನ್ ವಾರ್ ಅಂತ ಅನ್ಸಲ್ಲ. 2-3 ಕಾರಣಗಳು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇವೆ. ಮೊದಲನೇದು, ಸಿದ್ದರಾಮಯ್ಯನವರು ಇಲ್ಲಿಯವರೆಗೆ ಅಂದರೆ ಕಳೆದ 5-6 ತಿಂಗಳಿಂದ ನಾನೇ 2028ರವರೆಗೆ ಇರ್ತೀನೋ ಇಲ್ವೋ ಅನ್ನುವ ಚರ್ಚೆಗಳು ಹೊರಗಡೆ ನಡೀತಾ ಇದ್ದಾಗಲೂ ಕೂಡ ಎಲ್ಲೂ ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ.
ಹೌದು.
ಸಿದ್ದರಾಮಯ್ಯನವರು ಒಂದು ರೀತಿ ಮೌನದಲ್ಲಿದ್ದರು. ಆದರೆ ಕಳೆದ ಒಂದು ತಿಂಗಳ ಬೆಳವಣಿಗೆಗಳು ಅವ್ರಿಗೊಂದು ಸ್ವಲ್ಪ ಮಟ್ಟಿಗೆ, ಅವರು ಸ್ವಭಾವತಃ ಸ್ವಲ್ಪ ರೆಬೆಲ್ ಯಾವತ್ತು. ಪ್ರಮುಖವಾಗಿ ಜಾತಿ ಗಣತಿಯ ವಿಷಯ ಅವರ ಅತ್ಯಂತ ಹೃದಯಕ್ಕೆ ಹತ್ತಿರದ ವಿಷಯ ಅದು ಜಾತಿ ಗಣತಿ. ಜಾತಿ ಗಣತಿಯ ವಿಷಯದಲ್ಲಿ 2 ಹೆಜ್ಜೆ ಸಿದ್ದರಾಮಯ್ಯನವರು ಮುಂದಿಟ್ಟಿದ್ದರು. ಇಲ್ಲ, ನಾವು ಕ್ಯಾಬಿನೆಟ್ನಲ್ಲಿ ನಿರ್ಣಯ ತೆಗೆದುಕೊಳ್ತೀನಿ ಅನ್ನುವ ಮಟ್ಟಕ್ಕೆ ಹೋಗಿದ್ದರು. ಆದರೆ ಏಕಾಏಕಿ ಹೈಕಮಾಂಡ್ ಹೇಳ್ತು, ಇಲ್ಲ ರೀಎನ್ಯೂಮರೇಷನ್ ಆಗಬೇಕು. ಆ ಕಾರಣದಿಂದ ಆ ರೀಎನ್ಯೂಮರೇಷನ್ ನಿರ್ಣಯವನ್ನು ಮುಖ್ಯಮಂತ್ರಿಗಳ ಬಾಯಿಂದ ಹೇಳಿಸ್ಲಿಲ್ಲ. ಅದನ್ನು ಹೈಕಮಾಂಡ್ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳನ್ನ ಅಕ್ಕಪಕ್ಕದಲ್ಲಿ ನಿಲ್ಲಿಸ್ಕೊಂಡು ದಿಲ್ಲಿಯಲ್ಲಿ ಹೇಳ್ತು, ಇದನ್ನು ಹೋಗಿ ಇದನ್ನು ಇಂಪ್ಲಿಮೆಂಟ್ ಮಾಡಿ ಅನ್ನೋ ರೀತಿಯಲ್ಲಿ. ಅದು ನನಗನ್ಸುತ್ತೆ ಮುಖ್ಯಮಂತ್ರಿಗಳಿಗೆ ಅತ್ಯಂತ ಮುಜುಗರ ತಂದಿರತಕ್ಕಂಥ ವಿಷಯ. ಎರಡನೇದವರು ವಾಪಸ್ ದಿಲ್ಲಿಗೆ ಏನು ಹೋದರು, ಸಂಪುಟ ಪುನಾರಚನೆ, KPCC ಅಧ್ಯಕ್ಷರು, ಯಾವುದಕ್ಕೂ ಕೂಡ ಹೈಕಮಾಂಡ್ ಓಕೆ ಅನ್ನಲಿಲ್ಲ. ಹೈಕಮಾಂಡ್ ತುಂಬ ಆ ವಿಷಯವನ್ನು ಮುತುವರ್ಜಿಯಿಂದ ಆಲಿಸಲೂ ಕೂಡ ಇಲ್ಲ. ಅದು ನನಗನ್ಸುತ್ತೆ ಮುಖ್ಯಮಂತ್ರಿಗಳನ್ನು ಎಲ್ಲೋ ಒಂದು ಕಡೆ ಕೆರಳಿಸಿತ್ತು. Last nail on the coffin was Surjewala ಬೆಂಗಳೂರಿಗೆ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
Surjewala nail of the coffin ಅದು ತೆಗೆದುಬಿಡಿ, ಸುರ್ಜೇವಾಲಾ ಬೆಂಗಳೂರಿಗೆ ಬಂದಿದ್ದು ನನಗನ್ಸುತ್ತೆ ಯಾವುದೇ ಒಬ್ಬ ಇನ್ಕಂಬೆಂಟ್ ಚೀಫ್ ಮಿನಿಸ್ಟರ್ಗೆ ಅತ್ಯಂತ ಮುಜುಗರವನ್ನು ತರ್ತಕ್ಕಂಥ ವಿಷಯ, ಒಂದು ಎಂಬ್ರಾಸ್ಮೆಂಟ್ನ ವಿಷಯ ಅದು.
ಹ್ಮ್ ಹೌದು.
ನಾನಿಲ್ಲಿ ಮುಖ್ಯಮಂತ್ರಿಯಾಗಿರುವಾಗ ನೀವು ಬಂದು ಶಾಸಕರ ಜೊತೆ ನನ್ನನ್ನು ಅಕ್ಕಪಕ್ಕದಲ್ಲಿ ಕೂರಿಸ್ಕೊಳ್ಳದೆ, ಶಾಸಕಾಂಗ ಪಕ್ಷದ ನಾಯಕರನ್ನು ನೀವು ನೇರವಾಗಿ ಶಾಸಕರ ಜೊತೆ ಮಾತನಾಡಿ ಅಭಿಪ್ರಾಯ ಸಂಗ್ರಹಣೆ ಅನ್ನುವ ರೀತಿಯಲ್ಲಿ ಮಾತನಾಡೋದು ಮುಖ್ಯಮಂತ್ರಿಗಳಿಗೆ ಒಂದು ರೀತಿ ಇರುಸು ಮುರುಸು ಉಂಟು ಮಾಡಿತ್ತು.
ಹ್ಮ್
ನನಗನ್ಸುತ್ತೆ 2 ಕಾರಣಗಳು ಸ್ಪಷ್ಟವಾಗಿ ಕಾಣ್ತವೆ. ಒಂದು, ಇಲ್ಲ ಹೈಕಮಾಂಡೇ ಸಿದ್ದರಾಮಯ್ಯನವರಿಗೆ ಇಲ್ಲ ಈ ಇಡೀ ಏನೊಂದು ಬೆಂಕಿ ಹತ್ಕೊಂಡಿದೆ, ಇದಕ್ಕೆ ಕದನ ವಿರಾಮವನ್ನು ತರಬೇಕಾದ್ರೆ ಸಿದ್ದರಾಮಯ್ಯನವರೇ ಒಂದು ಹೇಳಿಕೆಯನ್ನು ಕೊಟ್ಟು ಇದನ್ನು ಸ್ಟಾಪ್ ಮಾಡಿಸಬೇಕು ಅನ್ನುವ ಕಾರಣದಿಂದ ಸುರ್ಜೇವಾಲಾ DK Shivakumar ಮತ್ತು ಸಿದ್ದರಾಮಯ್ಯನವ್ರ ಜೊತೆ ಮಾತಾಡಿದ್ರ, ಅಥವಾ ಸಿದ್ದರಾಮಯ್ಯನವರ ಬೆಂಬಲಿಗರು ನೋಡಿ ನಾವು ನಿಮ್ಮ ಪರವಾಗಿ ಹೋರಾಟವನ್ನು ಮಾಡ್ತಿದ್ದೀವಿ, ನೀವಿದರಲ್ಲಿ ಮಾತಾಡಲಿಲ್ಲ, ನೀವಿದರಲ್ಲಿ ಧುಮುಕ್ಲಿಲ್ಲ ಅಂತಂದರೆ ಹೈಕಮಾಂಡ್ ಕ್ಯಾರೆ ಅನ್ನಲ್ಲ, ಈ ವಿಷಯ ಮುಂದಕ್ಕೆ ಹೋಗೋಲ್ಲ ಅಂತಕ್ಕಂಥದ್ದನ್ನು ಮನವರಿಕೆ ಮಾಡಿದ ನಂತರ ಸಿದ್ದರಾಮಯ್ಯನವರು ಮಾತನಾಡಿದ್ರ? ಬರೀ ಸಿದ್ದರಾಮಯ್ಯನವ್ರಿಗೆ ಮಾತ್ರ ಗೊತ್ತು. ಆದರೆ ಒಂದಂತೂ ನಿಜ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.